ಇಲ್ಲಿ ಎಳ್ನೀರು ಕುಡಿಯೋಣ ಅಂತ ಒಂದು ಸ್ಪಾಟಲ್ಲಿ ನಿಲ್ಲಿಸ್ತೀವಿ ಕಣ್ರಿ. ಇಲ್ಲೊಬ್ರು ಕಲಾವಿದ್ರು ಇದ್ದಾರೆ, ಎಳ್ನೀರು ಕೊಚ್ಚೋರು, ನೋಡ್ಕೊಂಬಿಡಿ ಇವರು.
ಹಾಯ್.
ಹಾಂ, ಇವ್ರ ಹೆಸರು ಮಾದೇವಣ್ಣ ಅಂತ ಹೇಳ್ಬಿಟ್ಟು.
ಬುಲೆಟ್ ಬುಲೆಟ್ ಮಾದೇವಣ್ಣ ಅಣ್ಣ.
ಬರೀ ಮಾದೇವಣ್ಣ ಅಲ್ಲ, ಕಲಾವಿದ ಮಾದೇವಣ್ಣ ಅಂತ ಹೇಳಿ. ಯಾಕಂತಂದ್ರೆ ನೋಡಿ, ಯಾರು ಬಂದು ಈಗ ಬಿಸಿಲಲ್ವಾ, ಎಳ್ನೀರು ಕುಡಿಯೋಣ ಅಂತ ನಿಲ್ಸಿದ್ರೆ ಒಂದಕ್ಕಂತೂ ಸ್ಟಾಪ್ ಮಾಡ್ಸಲ್ಲ. ಅವ್ನು ಹೆಂಗಾದ್ರು ಮಾಡಿ ಕಾಗೆ ಆರಿಸಿ ಅವ್ರಿಗೆ ಏನಾದ್ರು ಮಾಡಿ ಎರಡು ಮೂರು ಕುಡಿಸ್ಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಒಟ್ಟಲ್ಲಿ ಇವತ್ತು ಮಾದೇವಣ್ಣವ್ರ ಜೊತೆ ನಾವು ಟ್ರ್ಯಾಪ್ ಮಾಡೋಣ ಅಂತ ಬಂದೀನಿ. ಮಾದೇವಣ್ಣವ್ರೆ, ಇಬ್ರು ಸೇರಿ ಇವತ್ತು ಒಂದು ಟ್ರ್ಯಾಪ್ ಮಾಡೋಣ, ಬಕ್ರ ಮಾಡೋಣ.
ಹೇಳಿ ಅಣ್ಣ. ಆಯ್ತಣ್ಣ. ಆಯ್ತಣ್ಣ, ಪಕ್ಕ.
ಯಾರಿಗಾರು ಮಾಡಿದ್ರೆ ಮುಂಚೆ ಯಾರಿಗಾರು?
ಮೊದಲು ಯಾರು ಮಾಡಲ್ಲ, ಈಗ ಮಾಡ್ತಾ ಮೇಲೆ ಅಣ್ಣ.
ಮಾಡ್ತಾ ಇದ್ದೀರಿ ಈಗ. ಓಕೆ, ಶುರು ಮಾಡೋಣ.
ಗಳು ಇದ್ದರೆ ಆಪ್ತ ಮಿತ್ರ ಸಹಾಯವಾಣಿ 14.
ಹಲೋ.
ಹಲೋ, ಇದ್ಯಾರು ಗೀತನವ ಮಾತಾಡೋದು?
ಯಾರು? ಹಾ.
ಎಲ್ಲಿದೇವ?
ಬೆಂಗಳೂರಲ್ಲಿ ಇದೀನಿ, ಯಾಕೆ?
ಇಲ್ಲಿ ರೆಡಿ ಆಗ್ಬಿಡವ. ಇಲ್ಲಿ ಇಲ್ಲಿ ನಾವು ಇಲ್ಲಿ ಹಬ್ಬದ ಹಿಂದಿನ ದಿನ ಅಂತ ಬರ್ತೀವಿ ಇಬ್ರು.
ಏನ?
ಹಬ್ಬದ ಹಿಂದಿನ ದಿನ ಅಂತ ಬರ್ತೀವಿ. ಇಲ್ಲಿ ಸ್ನಾನಪಾನ ಮಾಡ್ಕೊಂಡು ರೆಡಿ ಆಗ್ಬಿಡಿ.
ಸ್ನಾನ ಮಾಡ್ ರೆಡಿ ಆಗ್ಬೇಕಾ?
ಹಾ.
ಏನಂತ ಏನ್ ಹೇಳಿ ವಿಷಯನ?
ಅಕ್ಕ, ಬೆಳಿಗ್ಗೆ ಸ್ನಾನಪಾನ ಮಾಡ್ಕೊಂಡು ರೆಡಿ ಆಗಿರಿ, ಬಣ್ಣ ಗಿಣ್ಣ ಎಲ್ಲ ತಕೊಂಡು ಸುಣ್ಣ ತಕ ಬರ್ತೀವಿ. ಈಗ ಇಲ್ಲಿ ನಮ್ಗೆ ಏನಕ್ಕೆ ಫೋನ್ ಮಾಡ್ದು ಅಂದ್ರೆ, ಈ ಕೆಂಪು ಹೊಡಿಯವ ಕಪ್ಪು ಹೊಡಿಯವ?
ಏನ್ರಿ ಏನ್ರಿ ಮಾತಾಡ್ತಾ, ಏನಂತ ಅರ್ಥ ಆಯ್ತಾರ ನೀವು? ಏ.
ಯಾಕವ್ವ ಅಷ್ಟು ಕನ್ನಡ ಬರಲ್ವ ನಿನಗೆ?
ಅಯ್ಯೋ ಅಲೋ, ನೀವು ಯಾರು ಹೇಳ್ರಿ ಫಸ್ಟ್ ನೀವು.
ನಾನಕ್ಕ ಬುಲೆಟ್ ಮಾದೇವಣ್ಣಕ್ಕವ.
ಹಾ, ಗೊತ್ತಿಲ್ಲ ನಂಗೆ.
ಅಕ್ಕ, ಈಗ ಏನು ಗೊತ್ತಾಗೋದು ಬೇಡ, ಏನು ಬೇಡ. ಈಗ ಹಬ್ಬದ ಹಿಂದಿನ ದಿನ ಅಂತ ಬರ್ತೀವಿ, ಸ್ನಾನಪಾನ ಮಾಡ್ಕೊಂಡು ರೆಡಿ ಆಗಿರೋಣ. ಸುಣ್ಣ ಬಣ್ಣ ತಂದ್ಬಿಟ್ಟು ಎಲ್ಲ ನೀಟಾಗಿ ಹೊಡೆದ್ಬಿಟ್ಟು ಹಬ್ಬಕ್ಕೆ ರೆಡಿ ಮಾಡ್ಬಿಟ್ಟು ಹೋಯ್ತೀವಿ, ಸರಿಯಾ?
ಅಲ್ಲ, ನೀವು ಯಾರಿಗೋ ರಾಂಗ್ ಇದು ಫೋನ್ ಮಾಡಿದ್ರೆ ನೋಡಿ ಯಾರು.
ಇಲ್ಲ ಇಲ್ಲ, ನಿಮ್ಗೆ ಮಾಡಿದ್ಕವ ವಾ, ನಾವು ಬ್ಯಾರ್ಗ್ಯಾರ್ಗೆ ಯಾಕೆ ಮಾಡಕ್ಕದ್ದವ?
ಇಲ್ಲಿ ನಾನು ಇಲ್ಲಿ ಕೆಂಪಣ್ಣ ಅಂತ ಮಾತಾಡ್ತೇವ. ಇಲ್ಲಿ ಬುಲೆಟ್ ಮಾದೇವಣ್ಣ ಜೊತೆಗವ್ರಲ್ಲಿ ಇದು ರೆಡಿ ಮಾಡ್ಕೊಂಡು ಎಲ್ಲ ಇದ್ ಮಾಡೋರಲ್ಲಿ ಇವ್ರು.
ನೀವೇನ್ ಸುಣ್ಣ ಬಣ್ಣ ಹೊಡಿಬೇಕು ಏನ್ ಮನೆಗ?
ಅಯ್ಯ, ಮನೆಗ್ ನಾವ್ಯಾಕವ ಮನೆಗ್ ಹೊಡಿಯವ?
ಮನೆ ಕಲಕವ.
ಈಗ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೆ ಇಲ್ಲಿ ನೀ ಸ್ನಾನಪಾನ ಮಾಡ್ಕೊಂಡು ರೆಡಿ ಆಗಿರಿ. ಇಬ್ರು ಬಂದು ಇಲ್ಲಿ ಬಿರ್ನು ಹೊಡೆದ್ಬಿಟ್ಟು ರೆಡಿ ಮಾಡ್ಬಿಟ್ಟು ಹೊಟ್ಟೋಯ್ತೀವಿ.
ಅಯ್ಯೋ ಇರ್ರಿ, ಅದು ಯಾರು ನಮ್ಗೆ ಗೊತ್ತ ನಮ್ಗೆ ನಿಮ್ಗೆ.
ನಿಮಗೆ ಉಸಿರಾಟದ ತೊಂದರೆ.
ನನ್ನ ಹೆಸ್ರೇನು?
ನಿಮ್ಮ ಹೆಸರು ಇಲ್ಲಿ ಗೀತಾ ಅಂತಾನೆ ಅಲ್ಲವ ಮಾತಾಡೋದು?
ನನ್ನ ಯಾವೂರು?
ಮಾ, ನೀನ್ ಯಾವ ಊರಾರು ಆಗಿರೋ, ಇಲ್ಲಿ ಇಲ್ಲಿ ಹೇಳ್ತಾ ಇಲ್ವಾ, ಇಲ್ಲಿ ಬಣ್ಣ ಬಂದ್ಬಿಟ್ಟು ಹೊಡೆದ್ಬಿಟ್ಟು ಹೋಯ್ತೀವಿ ಅನ್ಕೊಂಡ್ರು ಇದ್ಯಾಕೆ ಹಿಂಗಲ್ಲಿ ಈ ತರ ಆಡ್ತಿದ್ದಾಳೆ ಈ ಅಮ್ಮ ಅಲ್ಲಿ ಅಣ್ಣ?
ಈಗ ಇದಾಗ ಗೊತ್ತಿದ್ ಗೊತ್ತಿದಾಗ ಮಾತಾಡ್ತಿದೇವಾ. ಈಗ ನೀರು ಸ್ನಾನ ಮಾಡ್ಕೊ ರೆಡಿ ಆಗಿರೋ ಅಣ್ಣ ಇಬ್ಬರು ಬಂದು ಬಣ್ಣ ಹೊಡ್ಬಿಟ್ಟು ಬತ್ಮೇವ.
ಹಲೋ.
ಹಲೋ,
ಯಾರು ರೀ ನೀವು?
ಇಲ್ಲಿ ಅಣ್ಣ ಮಾತಾಡ.
ಅಣ್ಣ, ನಾವು ಅಣ್ಣ ಬುಲೆಟ್ ಮಾದೇವಣ್ಣ ಅಂತ ಮುತ್ಕಿ ಚಿಕ್ಕನುಂಡಿಂದ. ಹಾಂ ಹಾಂ, ಮೊನ್ನೆ ಹೋಟ್ಲಲ್ಲಿ ಟೀ ಎಲ್ಲ ಕುಡ್ಬಿಟ್ಟು ನಾನೇ ನೀನೇ ಕಾಸು ಕೊಟ್ಟಿಲ್ಲ ಅಣ್ಣ, ಮರ್ತ್ಬಿಟ್ಟಿ ಅಣ್ಣ.
ಬುಲೆಟ್ ಮಾದೇವಣ್ಣ.
ಬಣ್ಣ ಹೊಳೆ ಇವನ್ನ ಹೇಳಿದ್ದ.
ಹಾಂ, ಇವ್ರು ನೀವೇ ಹೇಳಿದ್ರಣ್ಣ ಬಣ್ಣ ಹೊಡಿಬೇಕು ಬನ್ನಿ ಹಬ್ಬ ಇಲ್ಲ ದಿನ ಅಂತ.
ಓ, ನಾವ್ ಯಾರು ಬಣ್ಣ ಹೊಡಿತೀವಿ? ನಮ್ಮ ಸ್ವಂತ ಮನೆಯಲ್ಲಿ ಬಣ್ಣ ಹೊಡಿ ಅಂತ ಹೇಳುತ್ತ.
ಅಯ್ಯೋ, ಅವ್ನ್ ಬಾಯ್ ಮಣ್ಣಕಣ, ಮನೆಗೆ ಯಾಕಣ ಹೊಡೆಯವ ಇಲ್ಲಿ? ನೀವು ಇಲ್ಲಿ ಅಕ್ಕನ್ ಹೊಡಿಬೇಕು ಅಂತ ಕರ್ಸ್ಬಿಟ್ಟು ಇದ್ಯಾಕೆ ಮನೆಗೆ ಹೊಡೀರಿ ಅಂತ ಏನ್ ಡಬಲ್ ಡಬಲ್ ನೋಡೋಣ ಇಲ್ಲಿ.
ಅಣ್ಣ, ನೀ ಭಾರಿ ತಪ್ಪು ಮಾಡ್ತಾ ಇರ್ತೀನಿ ನೀನು. ಏನಣ್ಣ ಒಳ ಹಿಂಗೆ ಮಾತಾಡ್ತಿದ್ದೆ, ದಡ್ಡ ಮಾತಾಡ್ತೀರಣ್ಣ.
ಓ, ಯಾರು ಬಣ್ಣ ಹೊಡಿಕ ನಮ್ ಯಾವ ಮನೆಗೂ ಹೇಳಲಿಲ್ಲ, ನಮ್ ಯಾರಿಗೂ ಬಣ್ಣ ಹೊಡಿಸಕ್ಕೆ ಹೇಳಲಿಲ್ಲ ನಾವು.
ಅಲ್ಲ, ಅಕ್ಕ ಇಲ್ವಾ ಇಲ್ಲಿ? ಫೋನ್ ಕೊಡಿ ಹೊಸಿ.
ಅವ ಅಕ್ಕ ಇಲ್ಲ.
ಕೊಡೋಣ, ಅಲ್ಲೇ ಪಕ್ಕದ ಕೇಳಿಸ್ತದ ಮಾತು, ಕೊಡೋಣ.
ಓ, ಯಾರು ಹೇಳಪ್ಪ ನಿಮ್ಮ ನೆಟ್ಟ ನರ್ಕದೆ ನಾವು ಈಗ ಬದಿಲ್ಲ.
ಮುತ್ಕಿ ಚಿಕ್ಕಿನುಂಡಿ ಬುಲೆಟ್ ಮಹದೇವಣ್ಣ ಅಂತ ನಮ್ಮ ಹೆಸರು ಅಣ್ಣ. ಮೊನ್ನೆ ಕುಂತ್ಕೊಂಡ್ ಮಾತಾಡೋದ್ ಮಾಡಿ ನಾನು ನೀವೆಲ್ಲ ಹೇಳ್ರಣ್ಣ.
ನಾವ್ ಯಾರು ಕೊಳ್ಳಿ ಹೇಳಿಲ್ಲ, ನೀವು ಹೇಳಿ, ನೀವು ರಾಂಗ್ ನಂಬರ್ ಯಾರು ಹೇಳ್ತಾ ಇದ್ದೆ ಅಷ್ಟೇ.
ಏನೇ ಮರ, ನಿನಗೆ ಜ್ಞಾನ ಇದ್ದೇ ಇಲ್ವೇ ನಿನಗೆ?
ಯಾರು ಬಣ್ಣ ಹೊಡಿ ಕೇಳಿದರು?
ಆಯ್ತದ.
ಓ, ನಾವ್ ಯಾರಿಗೂ ಹೇಳಿಲ್ಲ ಕಣೋದ.
ಅಣ್ಣ, ಬಣ್ಣ ಈಗ ಅದು ಈ ಈ ಈ ಬಣ್ಣ ತುಂಬ ಅದೇ ಒರಿಜಿನಲ್ ಬಣ್ಣ ಅಣ್ಣ.
ಯಾವ ಬಣ್ಣ ಬಣ್ಣ ಹೊಡಿತೀನಿ, ಯಾಕೆ ಸುಮ್ಮನೆ ದುಡ್ಡು ನೀವು?
ನೋಡಿ, ಈಗ ಮುತ್ಲ ಕಳ್ದಾಕ್ಬಿಟ್ಟು ಬಣ್ಣ ಹಾರೋದ್ರೆ ಈಗ ಲಾಸ್ ಆಯ್ತ. ಅವೆಲ್ಲ ದುಡ್ಡು ಕೊಡೋರು ಯಾರ ನಮ್ಗೆ? ನೀವು ದುಡ್ಡು ಕೊಡೋದು ಬೇಡ, ರೆಡಿ ಆಗೋಣ, ಹೊಡ್ಬಿಟ್ಟು ಬತ್ಮೆ.
ಓ, ಇಲ್ಲ ಕಣ್ರಿ, ನಮ್ ಯಾರಿಗೂ ಹೇಳಿಲ್ಲ ಬಿಡ್ರಿ ಸುಮ್ ತಲೆ ಕೆಡ್ಸ್ಕೊಬೇಡ್ರಿ.
ಓ ಕೊಡ ಮಾರ್ರೆ, ನೀ ಯಾಕೆ ಹಿಂಗ್ ಮಾತಾಡೆ? ನಾನ್ ಚಿಟ್ಟಸ್ ಪಡ ನನಗೆ ಕೋಪತ್ಬಿಟ್ರು ನೋಡಿಲ್ಲ ಆಮೇಲೆ.
ಏನ್ ಮಾಡಿಯಾ?
ಏನ್ ಮಾಡಿ ಅಂದ್ರ ನೋಡಿದೆ ಆಮೇಲೆ, ಆಮೇಲೆ ನೋಡಿದೆ ಅಂದೆ, ಆಮೇಲೆ ನೋಡಿದೆ ಅದೇ ರೋಡ್ಗೆ ಹಾಕ್ಬಿಟ್ಟು ಬುಲೆಟ್ ಹರಿಸ್ಬಿಡ್ತೀನಿ ಮೆಕ್ಕ.
ನಮ್ ಹೇಳಿಲ್ಲ ಕಣ್ಣಿಲ್ಲ. ಆ ಬುಲೆಟ್ ಹರಿಸ್ತೀಯ ಕಣ, ಮಾತಾಡಿರಮ್ಮ. ಅದ್ ಯಾವ ಕರ್ಕವ ಎಲ್ಲ ಗ್ರಾಮ ಕಂಪ್ಲೇಂಟ್ ಕೊಡ್ತೀನಿ ಅಮ್ಮ, ಕಷ್ಟ ಹಿಂಗೇನ ಮಾತಾಡ್ರ.
ಕಂಪ್ಲೀಟ್ ಕೊಡು, ಕಂಪ್ಲೀಟ್ ಭಯ್ಯ. ಏನ್ ಕೊಟ್ಟಿಯಾ?
ನಾವೇನು ಹೇಳಿಲ್ಲ, ಕೈ ತೊಳಿತೀವಿ, ನಮ್ ಯಾವ ಮನೆಗೂ ಹೇಳಿಲ್ಲ ಹೋಗು.
ಏ, ಎಣ್ಸ್ರ ಒಳಗ ಉಂತ್ಕೈತಿಲ್ಲ ಬೈಚ್ಕ. ಏ, ಗಂಡ್ಸಾಗಿರ್ಬೇಕು ಯಾವತ್ತು, ಎಣ್ಸಾಬಾರ್ದು. ಬಾ, ಒಂದ್ ಪಂಜರೆ ದಟ್ಲಿ, ಪಂಜರಕ್ಕೆ ದಬಾಕತ್ತಾರಲ್ಲ ಕೋಳಿ ಹಂಗ ದಬಾಕ ಮಡಿಕದಲ್ಲಿ ನೆಡ್ತೀನಿ. ಈಚೆ ಬಂದ್ ನೀನು ಗಂಡ್ಸಾದ್ರ.
ಹಾಂ.
ಏ, ಯಾವ ಸೀಮ ಗಂಡ್ಸ? ಮೀಸೋದ್ ಗಂಡ್ಸರ ನೀನು. ಏ, ಹೋಗ್ ಸೀರೆ ಉಟ್ಕೋದು ಒಳಗ್ ಕುಂತ್ಕೊ ಮೂಲಲ್ಲಿ.
ಹ್ಞೂ.
ನಾನು ಏನೋ ಒಳ್ಳೆ ತರದ ಹೋಲಿ ಅಂತ ನಂದೇ ಲಾಸ್ ಆಯ್ತಾ, ಒಂದ್ ವರ್ಷ ಲಾಸ್ ಆಯ್ತಾ, ಆದ್ರೂ ಹೊಡ್ಬಿಟ್ಟು ಒಂದ್ ಬಣ್ಣ ಅಂತ.
ಓಲಿ ಓಲಿ, ಸಮಾಧಾನ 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 ಮಾಡ್ಕೊ.
ಏನ್ ಸಮಾಧಾನ ನನ್ಗ? ಇಷ್ಟೆಲ್ಲ ಲಾಸ್ ಆದ್ರೆ ಯಾರಣ್ಣ ಕೊಡೋರು?
ಈಗ ಒಂದ್ ನಿಮಿಷ ನಾನು ಇತ್ಯರ್ಥ ಮಾಡ್ತೀನಿ ಈಗ.
ಇರೋಣ.
ಉಮೇಶ್ ಅಣ್ಣ, ನಾನು ಹೇಳಿದ್ರು ನಿಲ್ಲಿಸ್ತಾ ಇಲ್ವಲ್ಲ.
ಅಣ್ಣ ಆಯ್ತಣ್ಣ.
ಹಲೋ.
ಫೋನ್ ಹಾಕವಾಯ್ತಲ್ಲ.
ಫೋನ್ ಯಾಕೆ ಎತ್ತಿಲ್ಲ? ಎಷ್ಟ್ ಸರಿ ಮಾಡುದು?
ನಾನು ಇದ್ರಲ್ಲ, ನನ್ನ ಅಂಗಡಿಗೆ ಹೋಗಿದ್ದೆ.
ಅಲ್ಲೇ ಪಕ್ಕದಲ್ಲಿ ನಿಮ್ಮ ಯಜಮಾನ್ ಮಾತಾಡ್ಬೇಕಾದ್ರೆ ನೀ ದಂಡಲ್ಲೇ ಇದ್ದೆ ನೀನು. ಆಗಲಪ್ಪ ಅಂಗಡಿಗೆ ಹೋಗಿ ಸುಳ್ಳು ಹೇಳ್ತಿಲ್ವಾ?
ಬಾಯ್ನ ಎಕ್ಕಡವ ಅದು.
ಏ ಬಾಯಿ ಬಾಯಿಂದ ಇನ್ನೇನು ಬಾಯಿ ಅದು.
ನೆನ್ನೆ ತನ ಶಿವಣ್ಣವ್ರು ಸಾಮಾನ್ ತಂದು ಅಟ್ಟಿಗೆ ಹಾಕಾರ ಒಂದ್ ವರ್ಷಕ್ಕೆ ಹಾಕೋ ಸಾಮಾನ. ಯಾವ ಸಾಮಾನ್ ತರಕ್ ಹೋಗಿದ್ದೀವ ಅಂಗಡಿಗೆ?
ಯಾರು 10,000 ಸಾಮಾನು ತಂದಾಕಿರೋರು?
ಆ ಶಿವಣ್ಣ ನಿನ್ನೆ.
ಈಗ ಅಣ್ಣ ಮ್ಯಾಟ್ರಿಗ್ ಬಂದ್ಬಿಡಿ. ಈಗ ಈಗೇನ್ ಪೈಂಟು ಹಚ್ಕೋತಾರ ಇಲ್ವೋ?
ಈಗ ನೋಡು, ನಮ್ಗೆ ಬಣ್ಣ ತಂದು ಈಗ ಒಂದ್ ವರ್ಷ ಬಣ್ಣ ಮಡಿ ಕುಂತಾನೆ.
ಹಾ.
ಈಗ ರೆಡಿ ಆರಿ ನೀವು, ಬಣ್ಣ ಹೊಡ್ಬಿಟ್ಟು ಬರ್ತೀವಿ.
ಬಣ್ಣ ಗಿಣ್ಣ ಏನು ಹೊಡಿಬೇಡಿ. ಯಾರು ಹೇಳ್ದಾರೆ ಬಣ್ಣ ಹೊಡೀರಿ ಅಂತ ನಿಮ್ಗೆ ಹೇಳ್ದಾರು?
ಅಲ್ಲಕ್ಕವ, ಈಗ ಸಂಕ್ರಾಂತಿ ಅಲ್ವಾ, ದನ ಕರಿಗಳಿಗೆ ಬಣ್ಣ ಹೊಡೆಯಲ್ವಾ? ಹಂಗೆ ನಿಮ್ಗೂ ಹೊಡೆದ್ಬಿಟ್ಟು ಹೋಗಿ ಹಬ್ಬ ಮಾಡ್ಲಿ ಅವರು ಮನೇಲಿ ಅಂತ ಹೇಳ್ತಾವ್ರ. ಅದಕ್ಕೆ ನಿಮ್ ಬಣ್ಣ ಹೊಡಿಯಕ್ ನಿಮ್ ಹೊಡೆಯಕ್ ಬರ್ತಿದೀವಿ ನಾವು.
ನಮಗ್ ಬ್ಯಾಡಿ.
ಈಗ ತಂದ್ಬಿಟ್ಟಮ್ಮ, ಈಗ ಬೇಡ ಅಂದ್ ಬೇಡ. ಈಗ ನಾವು ನಿಮ್ಗೆ ಗುರ್ಸ್ಕೊಬಿಟ್ಟಮ್ಮ, ಈಗ ನಿಮ್ಗೆ ಹೊಡ್ಬಿಡ್ತೀವಿ. ಈಗ ಬೇಗ ರೆಡಿಯಾಗಿ ಈಚೆ ಬರುವ.
ನಮ್ ಬ್ಯಾಡಿ, ದಯವಿಟ್ಟು ನಿಮ್ ತಮ್ಮ ಹೆಂಡತಿ ನಮಗ್ ಬ್ಯಾಡಿ, ನಮ್ಗೆ ಹೋಗಿ.
ಈಗ ನಾವು ರೆಡಿ ಅಮ್ಮಿ, ಬನ್ನಿ ಅಮ್ಮ ಬೇಗ ಬೇಗ.
ಅಯ್ಯೋ ಪ್ಲೀಸ್, ನಮಗ್ ಬ್ಯಾಡಿ, ನಮ್ ದಯವಿಟ್ಟು ಹೋಗಿ ನಮ್ಗೆ.
ಅಲ್ಲ ಅಕ್ಕ ಬೇಡ ಸರಿ, ಈಗ ಹಬ್ಬ ಮಾಡಲ್ವಾ ನೀವು?
ಆಯ್ತು. ನಾವು ಹಬ್ಬ ಮಾಡ್ತೀವಿ, ನಮ್ ಹಬ್ಬ ಹೊಡೆದು ನಮ್ ದೀಪ ಹಚ್ತೀವಿ, ಸ್ನಾನ ಮಾಡ್ತೀವಿ, ದೀಪ ಹಚ್ತೀವಿ. ಇನ್ನ ಹಬ್ಬ ಐತೆ, ದಯವಿಟ್ಟು ನಮ್ಗೆ ಬ್ಯಾಡಿ, ನಾವು ಪೂಜೆ ಮಾಡ್ತೀವಿ ಸಾಕು. ಬಣ್ಣ ಗಿಣ್ಣ ಏನು ಕೊಡಿ ಹೋಗಿ.
ಅಲ್ಲಕ್ಕವ, ಈಗ ಸಂಕ್ರಾಂತಿ ಹಬ್ಬಕ್ಕೆ ದನ ಕರುಗಳಿಗೆಲ್ಲ ಬಣ್ಣ ಹೊಡೆಯಲ್ಲ, ಹಂಗೆ ನಿಮ್ಗೂ ಹೊಡೆದ್ಬಿಟ್ಟು ಹೋಯ್ತು. ಬನ್ನಿ ಹಬ್ಬ ಮಾಡಿ ನೆಮ್ಮದಿಯಿಂದ.
ಅಯ್ಯೋ ನಿಮ್ ದಮ್ಮಯ್ಯ ಅಂತೀವಿ, ಪ್ಲೀಸ್ ನಮ್ಮ ಬ್ಯಾಡಿ. ನಮ್ಗೆ ಏನು ಬಣ್ಣ ಹೊಡೆ, ದನ ಕರುಗಳು ದೇವ್ರ ಸಮಾನ, ದೇವ್ ಹೊಡಿತಾರೆ. ನಮ್ಗೆ ಯಾವ ಬಣ್ಣ ಹೊಡೆದ್ರೆ ನಮ್ಗೇನು ಬೇಡಿ.
ಅಲ್ಲ, ನಿಮ್ಮಲ್ಲೂ ನಿಮ್ನೇನೋ ದನ ದನ ಅಂದಾರಂತಲ್ಲ.
ನಮ್ಮನ್ ದನ ಅಂದಾರಂತ?
ಹ್ಞೂ, ನಿಮ್ಮ ಶಿವಣ್ಣ ಅಂತೆಲ್ಲ ಹೋಟ್ಲ ಕುಂತ್ಕೋದು ನಮ್ಮ ಹೋಟ್ಲಿದ್ ಒಗ ದನಿ ನಂಗೆ ಅಂತ ಹೇಳಿದ್ರಲ್ವಾ?
ಏನು ದನ ದನ ನಮ್ ಹೆಂಗ್ಸು ದನ ಅಂದ್ರ?
ನಿಜವಲ್ಲ ಹಂಗೆ ಅಂದಿದ್ದು. ಈಗೇನು ಒಡೆಯಕ್ ರೆಡಿ ಮಾಡ್ಕ ಬರೋದ ಏನೋ?
ಅಯ್ಯೋ, ಏನಂತ ಏನ್ರಿ ನೀವು ತಮಾಷೆಗೆ ಏನೋ ಗಂಡ ಹೆಂಡ್ತಿ ಏನೋ ಮಾತಾಡ್ತಾರೆ, ಏನೋ ಕ್ವಾಣ ಅಂತಾರೆ, ಏನೋ ಇದ್ ಮಾಡ್ತಾರೆ, ಏನು ಏನು ಅದೆಲ್ಲ ತಮಾಷೆಗೆ ಅಂತಾರೆ. ಏ ದನ ಅಂತ ನಮ್ಮ ಯಜಮಾನ್ರು ಯಾವತ್ತ ಹಂಗ್ ಅನ್ನಿದ್ರೆ ನಮ್ಮನ್ನ? ಸುಮ್ನಿರಿ ನೀವು ಎಲ್ಲ ಹೇಳ್ಕೊಂಡು.
ಈಗ ಗೀತಾ ಅವ್ರೆ, ಈಗೇನು ಬಣ್ಣ ಹೊಡೆಯಕ್ ಬರೋದ ಬೇಡ ನಾವು?
ಹಾ.
ಮತ್ತೆ ಹೇಳಿ ಮತ್ತೆ.
ಬ್ಯಾಡ ಪ್ಲೀಸ್, ನಮ್ಮ ಬ್ಯಾಡಿ ನಮ್ಗೆ.
ಈಗ ನಿಜವಲ್ಲ ಹಬ್ಬ ಮಾಡಲ್ವಾ ಹಂಗಾರೆ ನೀವು?
ಅಯ್ಯೋ ರೀ, ಹಬ್ಬ ಹಬ್ಬ ಮಾಡ್ತೀವಿ ನಾವು, ಪೂಜೆ ಮಾಡ್ತೀವಿ, ಸ್ನಾನ ಮಾಡ್ಕೊತೀವಿ, ಪೂಜೆ ಮಾಡ್ತೀವಿ, ದೇವ್ರ ದೀಪ ಹಚ್ತೀವಿ, ಹೂ ಮುಡ್ಸ್ತೀವಿ, ಮಾಡ್ತೀವಿ. ದನಗಳಿಗೆ ಅವಕ್ಕೆ ಕುಚ್ಚು ಏನೋ ಹಾಕಿ ಹೂ ಮುಡ್ಸಿ ಎಲ್ಲ ಇದ್ ಮಾಡೋರು ದನಗಳು ಮಾಡ್ತಾರೆ. ನಮ್ಗೆ ಯಾಕ್ರಿ ನಮ್ಗ್ ಬಣ್ಣ ಹೊಡ್ದಾರೇನ್ರಿ? ಏನ್ರಿ ನಿಮ್ಗ್ ಗೊತ್ತಾಗಲ್ಲ ನಿಮ್ಗೆ ಮಾತಾಡಿ ಏನ್ ಮಾತಾಡ್ತೀರಾ ಅಂತ.
ಅಲ್ಲ, ನಮ್ಗೆ ಗೊತ್ತಾಯ್ತೈತೆ. ಆಕ್ಚುಲಿ ಗೀತಾ ಅವ್ರೆ, ನಿಮ್ ಜೊತೆ ಮಾತಾಡ್ತಿರೋದು ಯಾರು ಗೊತ್ತಾ ಇದು?
ಯಾರು?
RJ Sunil ಅಂತ ಒಬ್ರು.
ಹಾ.
ನನ್ ಜೊತೆ ಯಾರವ್ರೆ ಗೊತ್ತಾ?
ಯಾರಿದಾರು?
ನಮ್ ಬುಲೆಟ್ ಮಾದೇವಣ್ಣ ಅಂತ.
ಹಾ.
ನಾವಿಬ್ರು ಸೇರಿ ನಿಮ್ಗೆ ಕಾಗೆ ಹಾರಿಸ್ತಿರೋದಷ್ಟೇ.
ಏನ್ರಿ?
ನಿಮ್ ಶಿವಣ್ಣ ಅವ್ರ ನಂಬರ್ ಕೊಟ್ಟು ನಿಮ್ ಕಾಗೆ ಹಾರ್ಸಕ್ ಹೇಳಿದ್ರೆ ಅದಕ್ಕೋಸ್ಕರ ನಿಮ್ಗೆ ಕಾಲ್ ಮಾಡಿದ್ ನಾವು.
ಶಿವಣ್ಣರ ನಂಬರ್ ಕೊಟ್ರಾ?
ಹೌದು.
ಓ ದೇವ್ರೇ.
ಓಕೆ, thank you ನಮ್ಮಟ್ಟು ಮಾತಾಡಿದಕ್ಕೆ.
ಹ್ಮ್.
ಓಕೆ ಮಾದೇವಣ್ಣ, ಹೆಂಗ ಅನ್ಸ್ತಣ್ಣ?
ಹೇಳಿ ಅಣ್ಣ. ನನಗಂತೂ ಭಾರಿ ಖುಷಿ ಆಯ್ತಣ್ಣ.
ಯಾಕೆ?
ಈ ಕಾಗೆ ಹಾರ್ಸೋದು ಅಂದ್ರೆ ಒಂಥರ ಒಂದು ಕಾಮಿಡಿ ಥರ ಅಣ್ಣ, ಭಾಳ ಖುಷಿ.
ಫಸ್ಟ್ ಏನ್ ಅನ್ಕೊಂಡ್ರಿ ನಾವು ಬರಕ್ಕೂ ಮುಂಚೆ ಇದೆಲ್ಲ ಕೇಳ್ಬಿಟ್ಟು?
ನಮಗೆ ಒಂಥರ ಸಾಕು ಹೊಡ್ದಂಗೆ ಸಾಕು ಹೊಡ್ದಂಗೆ ಆಯ್ತಣ್ಣ.
ಹೌದಾ?
ಇದೇನು ಹಿಂಗೆ ಮಾತಾಡ್ತಾರಲ್ಲ, ಏನಿತ್ತು ಅಂತ. ಈಗ ನಮ್ಗೆ ಚೆನ್ನಾಗಿ ಅರಿವಾಯ್ತು ಮತ್ತು
ಹಾ,
ಇದಾಯ್ತಣ್ಣ.
ಯಾವ ಊರು ನಿಮ್ದು?
ನಮ್ಮದು ಲಕ್ಷ್ಮೀಪುರ ಅಣ್ಣ.
ಲಕ್ಷ್ಮೀಪುರ. ಅದ್ಯಾವ್ದು ಇನ್ನೊಂದು ಊರ ಹೆಸರು ಹೇಳಿದ್ರಲ್ಲ, ಏನದು?
ಮುತ್ಕಿ ಚಿಕ್ಕನುಂಡಿ.
ಎಲ್ಲಿರೋದು?
ಇಲ್ಲೇ ಪಕ್ಕದಲ್ಲಿ ಅಣ್ಣ, ಕುಪ್ಪದ ಪಕ್ಕ ಅಣ್ಣ.
ಹೌದಾ?
ಹ್ಞೂ ಅಣ್ಣ.
Okay, thank you.
ಸರಿ ಅಣ್ಣ.
ಸೊ ಇಷ್ಟಿತ್ತು ನೋಡಿ, ನಾನು ಮತ್ತೆ ಮಾದೇವಣ್ಣ ಸೇರಿ ಸಿಕ್ಕಾಪಟ್ಟೆ ಸಖತ್ತಾಗಿ ಕಲರ್ ಕಲರ್ ಕಾಗೆ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಆಗಿ ಹಾರಿಸಿದ್ವಿ. So thank you so much Madevanna ಅವರಿಗೆ ಅಂತ ಮತ್ತೊಮ್ಮೆ ಹೇಳ್ದ ಮುಂದಿನ ಸೂಪರ್ ಆಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care.
Suni Trap. Suni Trap.